Hi friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಅಜಿತ್ ಭೂಮಿನ ದೂರ ಮಾಡಬೇಕು ಅಂತ ಹೇಳಿ ಅಜ್ಜಿ ಮಾಸ್ಟರ್ ಪ್ಲ್ಯಾನ್ ಮಾಡಿಕೊಂಡು ಸುಳ್ಳು ಜ್ಯೋತಿಷ್ಯನ ಕರೆದ್ಬಿಟ್ಟು ಅವರಿಬ್ಬರು ಒಟ್ಟಿಗೆ ಇದ್ದರೆ ಅತ್ಯು ಅಜಿತ್ಗೆ ಮೃತ್ಯು ಬರುತ್ತೆ ಅಂತ ಹೇಳಿಬಿಟ್ಟು ಸುಳ್ಳು ಜ್ಯೋತಿಷ್ಯನ ಮನೆಯವರಿಗೆಲ್ರಿಗೂ ಹೇಳಿದ್ದಾರೆ. ಮನೆಯವರೆಲ್ಲ ಆತಂಕದಲ್ಲಿ ಅಜಿತ್ ಭೂಮಿ ಬರೋದನ್ನೇ ಕಾಯ್ತಾ ಕೂತಿದ್ದಾರೆ. ಅಷ್ಟೊತ್ತಿಗೆ ಅಜಿತ್ ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ಮನೇಲಿ ಎಲ್ಲರೂ ಕುಂತಿರೋದು ನೋಡಿಬಿಟ್ಟು ಚಿನ್ನ ಚಿನ್ನ ಅಂತ ಹೇಳಿಬಿಟ್ಟು ಕರಿತಾ ಮನೆಗೆ ಬರ್ತಾನೆ. ಆಗ ಅಜ್ಜಿ ಕೋಪ ಮಾಡಿಕೊಂಡು ಮೈಕ್ ತಗೊಂಡು ಕೂಗ್ತಾ ಬಂದುಬಿಡು, ಇಡೀ ಎಲ್ರಿಗೂ ಕೇಳಿಸುತ್ತೆ ಅಂತ ಹೇಳಿಬಿಟ್ಟು ಬೈತಾರೆ. ನನ್ನ ಹೆಂಡ್ತಿನ ನಾನು ಕರೆದ್ರೆ ಎಲ್ರಿಗೂ ಕೋಪನಪ್ಪ ಅಂತ ಹೇಳಿಬಿಟ್ಟು ಅಜಿತ್ ತಮಾಷೆ ಮಾಡ್ತಾ, ಈ ಒಳ್ಳೆ ಐಡಿಯಾ ಕೊಟ್ಟೆ ಅಜ್ಜಿ, ಇನ್ಮೇಲೆ ನಾನು ಮೈಕ್ ಹಿಡ್ಕೊಂಡೇ ಬರ್ತೀನಿ ಅಂತ ಹೇಳಿಬಿಟ್ಟು ಮತ್ತಿಷ್ಟು ರೇಗಿಸ್ತಾನೆ. ಆಗ ಸಂಗೀತ ಅಜಿತ್ ಯಾಕೋ ಅಜ್ಜಿನ ಇಷ್ಟೊಂದು ಗೋಳೈಕೋತೀಯ ಅಂತ ಹೇಳಿ ಹೋಗ್ತಾ ಇದ್ದೀನಿ, ಇದು ಕೈಯಲ್ಲಿ ಕವರ್ ತಂದಿದ್ಯಾ ಅಂತ ಹೇಳ್ಬಿಟ್ಟು ಕವರ್ ತೆಗೆದು ನೋಡ್ತಾರೆ. ಆವಾಗ ಅದರಲ್ಲಿ ಸ್ವೀಟ್ ಇರುತ್ತೆ. ಓ, ಅಜ್ಜಿಗೋಸ್ಕರ ಸ್ವೀಟ್ ಬರ್ಫಿ ತಂದಿದ್ಯಾ ಅಂತ ಹೇಳಿಬಿಟ್ಟು, ನೋಡಮ್ಮ ಇಲ್ಲಿ ನಿಂಗೋಸ್ಕರ ಸ್ವೀಟ್ ತಂದಿದ್ದಾನೆ ಅಂತ ಹೇಳೋ ಅಷ್ಟರಲ್ಲಿ ಅಜಿತ್ ಕಿತ್ಕೊಂಡು, ಅಮ್ಮ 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 ಸಾರಿ, ನೀನು ಅಜ್ಜಿಗೆ ಅಂತ ತರಕ್ಕೆ ಹೇಳಿದ್ದೆ, ನಂಗೆ ಮರ್ತೋಯ್ತು, ನಾನು ನನ್ನ ಹೆಂಡತಿ ಭೂಮಿಗೋಸ್ಕರ ಪ್ರೀತಿಯಿಂದ ತಂದಿದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಅಜ್ಜಿ ಕೋಪ ಮಾಡಿಕೊಂಡು, ಮುಂಚೆ ಎಲ್ಲ ನನಗೋಸ್ಕರ ಎಷ್ಟು ಪ್ರೀತಿಯಿಂದ ತರ್ತಿದ್ದೆ, ಈಗ ನನ್ನ ಮೊಮ್ಮಗ ಕಳೆದೋಗಿದ್ದಾನೆ, ಬರೀ ಹೆಂಡ್ತಿನೇ ಆರೈಕೆ ಮಾಡೋದ್ರಲ್ಲಿದ್ದಾನೆ ಅಂತೆಲ್ಲ ಕೋಪ ಮಾಡಿಕೊಂಡು ಸಿಟ್ಟು ಮಾಡ್ಕೊಂಡು ಕೂತ್ಕೋತಾರೆ, ನಿನಗೇನು ಬೇಡ ಅಂತ ಹೇಳ್ತಾರೆ. ಆಗ ಅಜ್ಜಿ ಅಜ್ಜಿ ಕೋಪ ಮಾಡ್ಕೊಂಡಿರೋದು ನೋಡಿ ಅಜಿತ್ ಹೇಳ್ತಾನೆ, ಏ ಅಮ್ಮ, ನನ್ನ ಈ ಅಜ್ಜಿ ಇದ್ದಾರಲ್ಲ, ಇವರು ಕೋಪ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣ್ತಾರೆ, ಓಲ್ಡ್ ಲೇಡಿ ಸಖತ್ತಾಗಿ ಓಲ್ಡ್ ಹೀರೋಯಿನ್ ಥರ ಕಾಣಿಸ್ತಾರೆ, ಅದಕ್ಕೆ ಅಜ್ಜಿನ ಗೋಳೈಕೊಳ್ಳೋದು ಅಂದರೆ ನಂಗೆ ಪ್ರೀತಿ, ಈ ಸ್ವೀಟ್ ತಂದಿರೋದೇ ಅಜ್ಜಿಗೋಸ್ಕರ ಅಂತ ಹೇಳಿಬಿಟ್ಟು ಸ್ವೀಟ್ ಬಾಕ್ಸ್ನ ಓಪನ್ ಮಾಡಿ ಅಜ್ಜಿಗೆ ತಿನ್ನಿಸಿ ಸಮಾಧಾನ ಮಾಡ್ತಾನೆ. ಅಜ್ಜಿನೂ ತುಂಬ ಖುಷಿಯಿಂದ ಸ್ವೀಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಅಜಿತ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ. ಸರಿ, ಈಗ ನಾನು ನನ್ನ ಹೆಂಡತಿ ಜೊತೆ ಹೋಗ್ಬೋದಾ ಅಂತ ಕೇಳ್ತಾರೆ. ಸರಿ ಅಂತ ಅಜ್ಜಿ ಒಪ್ಕೋತಾರೆ. ಭೂಮಿ ಮತ್ತು ಅಜಿತ್ ಇಬ್ಬರು ರೂಮ್ಗೆ ಹೋಗ್ತಾರೆ. ಆಗ ಅಜ್ಜಿ ತುಂಬ ಖುಷಿಯಿಂದ ಸ್ವೀಟ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡು ಹೊರಗಡೆ ಹೋಗ್ಬಿಡು ರೂಮ್ ಒಳಗಡೆ ಹೋಗ್ತಾರೆ. ಅಪೇಕ್ಷೆ ಅದನ್ನು ನೋಡಿಬಿಟ್ಟು, ಈ ಅಜ್ಜಿ ಒಂದು ತುಂಡು ಸ್ವೀಟಿಗೆ ಕರ್ಗೋಗ್ಬಿಟ್ರಲ್ಲ, ನಾನು ಅಜ್ಜಿ ಸೇರಿಕೊಂಡು ಆ ಭೂಮಿ ಮತ್ತು ಅಜಿತ್ನ ಮ ಬೇರೆ ಬೇರೆ ಮಾಡಬೇಕಂತ ಮಾಡಿರೋ ಪ್ಲ್ಯಾನ್ನ ಫ್ಲಾಪ್ ಮಾಡಿರೋ ಹಾಗಿದೆ ಅಂತ ಹೇಳಿಬಿಟ್ಟು ಬೈಕೊಂಡು ಸುಮ್ಮನಾಗ್ತಾರೆ. ಈಗ ಶ್ರವಣ ಅಜ್ಜಿ ಖುಷಿ ನೋಡಿ, ಅಕ್ಕ ಅಜ್ಜಿ ತುಂಬ ದಿನಗಳ ನಂತರ ಅಜಿತ್ ವಿಷಯದಲ್ಲಿ ಖುಷಿಯಾಗಿದ್ದಾರೆ, ಈ ಖುಷಿನ ಹಾಳು ಮಾಡೋದು ಬೇಡ, ಈ ಜ್ಯೋತಿಷಿ ವಿಚಾರನ ಈಗ ಅಜಿತ್ಗೆ ಹೇಳೋದು ಬೇಡ, ಹೇಗೂ ಆ ಭೂಮಿಗೆ ವಿಚಾರ ಗೊತ್ತಿದೆ ಅಲ್ಲ, ಅವಳು ಹೇಳ್ತಾಳ ನೋಡೋಣ, ಇಲ್ಲ ಅಂತ ಹೇಳಿದ್ರೆ ನಾವೇ ನೋಡ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾರೆ. ಇಲ್ಲಿ ಅಜ್ಜಿ ಹತ್ರ ರೂಮಿಗೆ ಬಂದುಬಿಟ್ಟು ಅಪೇಕ್ಷಾ, ಏನು ಅಜ್ಜಿ ಆ ಮಗ ಸ್ವೀಟ್ ತಂದು ಕೊಡ್ಸ್ ತಕ್ಷಣ ಎಲ್ಲ ಮರ್ತೋಗ್ಬಿಟ್ಟಿದ್ಯಾ, ಮಾಡಿರೋ ಪ್ಲ್ಯಾನೆಲ್ಲ ಹೋಗ್ಬಿಡ್ತಾ ಅಂತ ಹೇಳ್ತಾರೆ. ಏ ಹಾಗೇನಿಲ್ಲ, ಆ ಭೂಮಿನೂ ನೋಡ್ಕೋತೀನಿ ಅಂತ ಹೇಳಿದ್ದಾಳಲ್ಲ, ಅವಳು ಹೇಳ್ತಾಳ ನೋಡೋಣ, ಇಲ್ಲಾಂದರೆ ನಾವು ಮತ್ತೆ ಹೇಳೋಣ ಅಂತ ಹೇಳಿಬಿಟ್ಟು ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಮನಸ್ವಿನಿ ಬರ್ತಾಳೆ. ಏನು ಅಜ್ಜಿ ಜೊತೆ ಹಿಂಗೆ ಮಾತಾಡೋದು ಅಂತ ಹೇಳಿಬಿಟ್ಟು ಜೋರು ಮಾಡ್ತಾಳೆ ಅಪೇಕ್ಷೆಗೆ. ಆಗ ಹಾಗಲ್ಲ ಮನಸ್ವಿನಿ, ಅಜ್ಜಿ ಮೇಲೆ ನನಗೂ ನಿನ್ನಷ್ಟೇ ಪ್ರೀತಿ ಇದೆ, ಆದರೆ ನಾನು ಅಜ್ಜಿ ಆ ಭೂಮಿನ ಅಜಿತ್ನ ದೂರ ಮಾಡಬೇಕು ಅಂತ ಹೇಳಿಬಿಟ್ಟು ಸುಳ್ಳು ಜ್ಯೋತಿಷನ ಕರೆದ್ಬಿಟ್ಟು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದರೆ ಈ ಅಜ್ಜಿ ಒಂದು ಸ್ವೀಟ್ ಕೊಟ್ಟ ತಕ್ಷಣ ಯಾಮಾರ್ಬಿಟ್ಟು ಬಂದಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಆ ಜ್ಯೋತಿಷಿ ಸುಳ್ಳಾ ಅಂತ ಕೇಳ್ತಾರೆ. ಹ್ಞೂ ಹೌದು ಅಂತ ಹೇಳ್ತಾರೆ. ಹಾಗಾದರೆ ಅಜ್ಜಿ ಈ ವಿಷಯ ಭೂಮಿಗೆ ಗೊತ್ತಿತ್ತಲ್ವ, ಅದನ್ನು ಅಜಿತ್ಗೆ ಆಲ್ರೆಡಿ ಫೋನ್ ಮಾಡಿ ಹೇಳಿರ್ಬೋದು, ಅದಕ್ಕೆ ನಿಮ್ಮನ್ನು ಯಾಮಾರ್ಸೋಕ್ಕೋಸ್ಕರ ಸ್ವೀಟ್ ತಂದು ನಿಮ್ಮನ್ನು ಬಕ್ರಾ ಮಾಡಿರ್ಬೋದು ಅಂತ ಮನಸ್ವಿನಿ ಹೇಳ್ತಾಳೆ. ಆಗ ಅಜ್ಜಿ ಇದ್ದರೂ ಇರ್ಬೋದು ಅಂತ ಹೇಳಿ ಯೋಚನೆ ಮಾಡಿ ಈಗ ಅಜಿತ್ ಭೂಮಿ ಎಲ್ಲರನ್ನು ಹಾಲ್ಗೆ ಬರೋಕ್ಕೆ ಹೇಳು ಅಂತ ಕೋಪ ಮಾಡ್ಕೊಂಡು ಹೇಳ್ತಾರೆ. ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಾ ಇದ್ದ ದೇವ್ಯಾನಿ, ಈ ಮನಸ್ವಿನಿ ನನ್ನ ಮಗಳಲ್ಲ ಅನ್ನೋದೊಂದು ಬಿಟ್ಟರೆ ನನಗಿರಬೇಕಾಗಿರೋ ಎಲ್ಲ ಗುಣಗಳು ಅವಳಿಗಿದೆ ಅಂತ ಅಂದ್ಕೊಂಡು ಹೋಗ್ತಾಳೆ. ಇಲ್ಲಿ ರೂಮಿಗೆ ಬಂದಿರೋ ಅಜಿತ್ಗೆ ವಿಷಯನ ತಿಳಿಸ್ಬೇಕು ಅಂತ ಹೇಳಿ ಭೂಮಿ ಒದ್ದಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ಗೊಂದು ಫೋನ್ ಬರುತ್ತೆ. ಫೋನ್ ಆದಮೇಲೆ ಹೇಳ್ಬೋದು ತಾನೇ, ಇಲ್ಲೇ ಇರ್ತೀನಿ ನಿನ್ನ ಜೊತೆ ಅಂತ ಹೇಳಿಬಿಟ್ಟು ಬೈದ್ಬಿಟ್ಟು ಅವಳನ್ನ ಕೂರಿಸ್ತಾನೆ. ಆ ಕಡೆ ಫೋನ್ ಮಾಡಿರೋದು ಸತ್ಯ ಆಗಿರ್ತಾನೆ. ಸತ್ಯ ಹೇಳಿ ಸತ್ಯಣ್ಣ ಅಂತ ಹೇಳ್ತಾರೆ. ಸತ್ಯ ಕೂಡ ಅದೇ ವಿಚಾರ ಹೇಳಬೇಕು ಅಂತಾನೆ ಫೋನ್ ಮಾಡಿರ್ತಾರೆ. ಆದರೆ ಇಲ್ಲಿ ಭೂಮಿ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಮಾಡ್ತಿರೋದ್ರಿಂದ ಸತ್ಯಗೂ ಕೂಡ ಅಜಿತ್ಗೆ ಏನು ಹೇಳೋಕ್ಕಾಗಲ್ಲ. ಅಷ್ಟೊತ್ತಿಗೆ ಯಾರೋ ಬಂದು ಡೋರ್ ಬಡಿತಾರೆ. ಯಾರೋ ಬಂದು ಡೋರ್ ಬಡ್ದಿರ್ತಾರೆ, ಹೋಗಿ ತೆಗಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಪೇಕ್ಷೆ ಬಂದು ಡೋರ್ ತೆಗೆದು ಅಜ್ಜಿ ನಿಮ್ಮ ನಿನ್ನನ್ನು ಕರಿತಾ ಇದ್ದಾಳೆ ಅಂತ ಹೇಳ್ತಾರೆ. ಸರಿ ಬರ್ತೀನಿ ಹೋಗು ಅಂತ ಹೇಳ್ತಾರೆ. ಇಲ್ಲ ಈಗಲೇ ಬರಬೇಕಂತೆ ಅಂತ ಹೇಳಿಬಿಟ್ಟು ಹೇಳಿದಾಗ ಸತ್ಯಣ್ಣಂಗೆ ನೀನು ಸತ್ಯಣ್ಣ ಆಮೇಲೆ ಮಾತಾಡ್ತೀನಿ, ಈಗ ಮಾತಾಡೋದಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಇಲ್ಲಿ ಈ ಟೀ ಅಂಗಡಿನೂ ಕರ್ಕೊಂಬ ಅಂತ ಹೇಳಿದಾಗ ಅಜಿತ್ ಗುರಾಯಿಸಿ ನೋಡ್ತಾನೆ. ಆಗ ಇವಳನ್ನು ನಿನ್ನ ಜೊತೆ ಕರ್ಕೊಂಬ, ಈ ಥರ ಗುರಾಯಿಸಿ ನೋಡೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿಬಿಟ್ಟು ಬೈಕೊಂತ ಅವಳು ಹೊರಟೋಗ್ತಾಳೆ. ಆ ಸಾಹೇಬ್ರು ಏನೋ ಹೇಳಬೇಕು ಅಂತ ಮತ್ತೆ ಭೂಮಿ ರಾಗತ್ತೆ ಹೇಳ್ತಾಳೆ. ಬಾ ಕೆಳಗೆ ಹೋಗ್ತಾ ಇದ್ದೀವಿ ತಾನೇ, ಹೋಗೋಣ, ನನ್ನನ್ನು ಕರೆದಿದ್ದಾರೆ ಅಂತ ಹೇಳ್ತಾರೆ. ಬಾ ನಿನ್ನನ್ನು ಬಂದಿದ್ದಾರೆ ತಾನೆ, ಮತ್ತಿನ್ನೇನು ನಿಂತಿದ್ದೀಯಾ, ಹೊರಡೋಣ ನಡಿ ಅಂತ ಹೇಳಿಬಿಟ್ಟು ಅವಳನ್ನು ಹೇಳ್ಕೊಂಡು ಹೋಗ್ತಾನೆ. ಅಲ್ಲೋಗಿ ನಿಂತಾಗ ಏನು ಮತ್ತೆ ಕರೆದಿದ್ದು ಅಂತ ಅಜಿತ್ ಕೇಳಿದಾಗ, ಇಲ್ಲಿ ಒಬ್ಬರು ಜ್ಯೋತಿಷಿ ಬಂದಿದ್ದರು, ನಿನಗೆ ಕಂಟಕ ಇದೆ ಅಂತೆ, ನೀನು ಎಚ್ಚರಿಕೆಯಾಗಿರಬೇಕು ಅಂತ ಹೇಳ್ತಾರೆ. ಯಾವ ಜ್ಯೋತಿಷಿ ಅಂತ ಕೇಳಿದಾಗ ಯಾವುದೋ ಭವಿಷ್ಯಕುಮಾರು ತುಂಬ ಫೇಮಸ್ಸು ಅಂತ ಅಪ್ಪು ಹೇಳ್ತಾಳೆ. ಆಗ ಏನಂದರು ಅಂತ ಕೇಳಿದ್ರೆ, ನೀನು ಈ ಭೂಮಿಯಿಂದ ದೂರ ಇರಬೇಕಂತೆ, ಅವಳನ್ನ ಟಚ್ ಮಾಡಬಾರ್ದು, ಅವಳ ಜೊತೆ ಸಂಸಾರ ಮಾಡಬಾರ್ದು, ಹಾಗೇನಾದರೂ ಮಾಡಿದರೆ ನಿನಗೆ ಮೃತ್ಯು ಕಂಟಕ ಇದೆ ಅಂತ ಅಜ್ಜಿ ಹೇಳ್ತಾರೆ. ನೋ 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 ನೋ, ಸಾಧ್ಯನೇ ಇಲ್ಲ, ನನ್ನ ಹೆಂಡ್ತಿನ ನಾನು ಬಿಟ್ಟಿರೋದಕ್ಕೆ ಸಾಧ್ಯ ಇಲ್ಲ, ಯಾವ ಭವಿಷ್ಯನೂ ನಾನು ನಂಬೋದಿಲ್ಲ ಅಂತ ಅಜಿತ್ ನಿರಾಕಾರ ಮಾಡ್ತಾನೆ. ಆಗ ಕೋಪ ಮಾಡ್ಕೊಂಡ ಅಜ್ಜಿ, ನೀನು ನನ್ನ ಮಾತು ಕೇಳಿಲ್ಲ ಅಂತ ಹೇಳಿದ್ರೆ ನಾನು ಯಾಕೆ ಇಲ್ಲಿರಬೇಕು, ನನ್ನ ಮಾತಿಗೆ ಇಲ್ಲಿ ಬೆಲೆನೇ ಇಲ್ಲ, ಈ ಮನೆ ಬಿಟ್ಟು ಹೋಗ್ತೀನಿ ನಾನು ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ.
ಶ್ರವಣ ನಡಿ, ನಾವು ಹೋಗೋಣ ಅಂತ ಹೇಳಿದಾಗ ಸಂಗೀತ ಹೋಗಿ ತಡೀತಾಳೆ. ಆಗ ಸಂಗೀತ ಹೇಳ್ತಾಳೆ, ನೋಡಪ್ಪ ಕಂದ, ನಾನು ಯಾವತ್ತಾದರೂ ನೀವಿಬ್ಬರು ದೂರ ಇರಲಿ ಅಂತ ಆಸೆ ಪಟ್ಟಿದ್ದೀನ, ಇದು ನಿಜ, ನೀವು ನಿಮ್ಮಿಬ್ಬರು ಚೆನ್ನಾಗಿರಬೇಕು, ನಿನ್ಗೂ ಏನೂ ಆಗಬಾರ್ದು ಅಂತ ತಾನೇ. ಸ್ವಲ್ಪ ದಿನ ಅಷ್ಟೇ, ಕಂಟಕ ಕಳೆಯೋವರೆಗೂ ಭೂಮಿ ನನ್ನ ಜೊತೆ ಮಲ್ಕೋತಾಳೆ, ನೀನು ರೂಮಲ್ಲಿ ಮಲ್ಕೋ ಅಂತ ಹೇಳ್ತಾರೆ. ಆಗ ಅಜಿತ್ ಆಗೋದಿಲ್ಲ ಅಂತ ಒಪ್ಕೋತಾನೆ. ತುಂಬ ರಿಕ್ವೆಸ್ಟ್ ಮಾಡಿದ ಮೇಲೆ ಅಜಿತ್ ಒಪ್ಕೊತಾನೆ. ಸರಿ ಹಾಗಾದರೆ ಒಪ್ಕೋತೀನಿ, ನಾನು ನನ್ನ ಹೆಂಡತಿ ಜೊತೆ ಸಂಸಾರ ಮಾಡಲ್ಲ, ಅವಳನ್ನ ಹೀಗೆ ಟಚ್ ಕೂಡ ಮಾಡಲ್ಲ ಅಂತ ಹೇಳಿ ಹೇಳಿದಾಗ, ಸರಿ ಭೂಮಿ ನಿನ್ನ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡು ನನ್ನ ರೂಮಿಗೆ ಬಾ ಅಂತ ಹೇಳ್ತಾರೆ. ಹಾಗೆ ಅಜಿತ್ ಅಪ್ಪ ನಾನು ಹೋಗಿ ಅಜಿತ್ ರೂಮಲ್ಲಿ ಮಲ್ಕೋತೀನಿ ಅಂತ ಹೇಳ್ತಾರೆ. ಆಗ ನನಗೀಗೊಂದು ಪ್ಲ್ಯಾನ್ ಬಂತು, ನಾನು ನಾನು ಭೂಮಿ ಒಟ್ಟಿಗೆ ಇರ್ತೀವಿ, ನನ್ನ ಪ್ರಾಮಿಸ್, ನಾನು ಭೂಮಿನ ಟಚ್ ಮಾಡಲ್ಲ, ದೂರ ದೂರನೇ ಇರ್ತೀವಿ, ಆದರೂ ನಾವು ಒಟ್ಟಿಗೆ ಇರ್ತೀವಿ ಅಂತೆಲ್ಲ ಹೇಳ್ತಾರೆ. ಅಜಿತ್, ನೀನು ಹೇಳ್ತಾ ಇರೋದು ಒಂಥರ ಕನ್ಫ್ಯೂಸಿಂಗ್ ಆಗಿದೆ, ಬಟ್ ಆದರೂ ಓಕೆ, ನೀವಿಬ್ಬರು ಒಟ್ಟಿಗೆ ಇರಿ, ನನ್ನ ಮಗ ಸೊಸೆ ಮೇಲೆ ನನಗೆ ನಂಬಿಕೆ ಇದೆ ಅಂತ ಸಂಗೀತ ಹೇಳ್ತಾರೆ. ಇದು ಓಕೆನಾ ಅಜ್ಜಿ ನಿನಗೆ ಅಂತ ಹೇಳಿಬಿಟ್ಟು ಅಜ್ಜಿ ಕೇಳಿದಾಗ, ಸರಿ ಏನೋ ಮಾಡ್ಕೊಳ್ಳಿ, ನಿಮಗೆ ಇಷ್ಟ ಬಂದಾಗೆ ಅಂತ ಹೇಳಿ ಅಜ್ಜಿ ಅಲ್ಲಿಂದ ಹೊರಟೋಗ್ತಾರೆ. ಇದೇ ಮಾತಲ್ಲಿ ದೂರ ದೂರ ಇದ್ಕೊಂಡೆ ನಾವಿಬ್ಬರು ಲಾಂಗ್ ಡ್ರೈವ್ಗೆ ಹೋಗಿ ಬರ್ತೀವಿ, ಹೀಗೆ ಟಚ್ ಕೂಡ ಮಾಡಲ್ಲ, ಇಷ್ಟು ಡಿಸ್ಟೆನ್ಸಲ್ಲಿ ಇರ್ತೀವಿ ಅಂತ ಹೇಳ್ಕೊಂಡು ಅವರಿಬ್ಬರು ಲಾಂಗ್ ಡ್ರೈವ್ಗೆ ಹೊರಟೋಗ್ತಾರೆ. ಇಷ್ಟು ಹೇಳಿದರೆ ಇವ್ನು ಹೇಳಿದ ಮಾತು ಕೇಳಿಲ್ವಲ್ಲ ಅಂತ ಹೇಳ್ಕೊಂಡು ಮನೆಯವರೆಲ್ಲರೂ ಒಂಥರ ಮನಸ್ಸು ಮಾಡಿಕೊಂಡು ಕುಂತಿರ್ತಾರೆ. ಇಲ್ಲಿ ಅಜಿತ್ ಭೂಮಿನ ಲಾಂಗ್ ಡ್ರೈವ್ಗೆ ಕರ್ಕೊಂಡು ಹೋಗಿ ಭೂಮಿಗೆ ಪ್ರಪೋಸ್ ಮಾಡ್ತಾನೆ. ಭೂಮಿ, ನೀನಂದರೆ ನಂಗೆ ತುಂಬ ಇಷ್ಟ, ನೀನು ಹೇಳಿದ ನಿಜ, ನಿನ್ನ ಜೊತೆ ಇದ್ದು ಇದ್ದು ನನಗೆ ನಿನ್ನ ಜೊತೆ ನಿನ್ನ ಮೇಲೆ ಪ್ರೀತಿ ಬಂದಿದೆ, ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ ನನಗೆ, ನನಗೆ ನೀನಂದರೆ ತುಂಬ ಇಷ್ಟ, ನಾನು ನೀನು ಒಟ್ಟಿಗೆ ಹೀಗೆ ಇರೋಣ ಅಂತ ಹೇಳಿ ಪ್ರಪೋಸ್ ಮಾಡ್ತಾನೆ. ಭೂಮಿಗೆ ಅಜಿತ್ ಮಾಡ್ತಾ ಇರೋದನ್ನು ನೋಡಿ ಶಾಕ್ ಆಗಿದೆ. ಅವನು ನಿಜವಾಗ್ಲೂ ನನ್ನ ಪ್ರೀತಿಸ್ತಾ ಇದ್ದಾನಾ ಇಲ್ವಾ ಅಂತ ಅವಳಿಗೆ ನಂಬೋದಕ್ಕೆ ಸಾಧ್ಯ ಇಲ್ಲ. ಸಾಹೇಬ್ರೆ ನೀವೇನು ಹೇಳ್ತಾ ಇದ್ದೀರಾ ಅಂತ ಕೇಳಿದಾಗ, ಹೌದು ಭೂಮಿ, ನಿನ್ನ ಮೇಲೆ ನಂಗೆ ತುಂಬ ಪ್ರೀತಿಯಾಗಿದೆ, ನೀನಂದರೆ ನಂಗೆ ತುಂಬ ಇಷ್ಟ ಅಂತ ಹೇಳಿ ಹೇಳಿದ್ದಾನೆ. ಅಜಿತ್ ನಿಜವಾಗ್ಲೂ ಪ್ರಪೋಸ್ ಮಾಡಿದ್ದಾನ ಅಥವಾ ಸುಮ್ಮನೆ ಯಾರೋ ನೋಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಪ್ರಪೋಸ್ ಮಾಡೋ ಥರ ನಾಟಕ ಮಾಡಿದ್ದಾನ ಅಂತ ಹೇಳಿಬಿಟ್ಟು ಮುಂದಿನ ಸಂಚಿಕೆಯಲ್ಲಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.